15 ವರ್ಷ ಒಂದೇ ಸ್ಟಾಫಲ್ಲಿ ಕೆಲಸ ಮಾಡಿ ನಮ್ಮ ಅಣ್ಣ ಇದ್ದಾಗ ಅವರು ನಾಗರಾಜ್ ಅಂತ.
ಹ್ಞೂ.
ಕುಶ್ಕುಮಾರ್ ಮಾಸ್ಟ್ರು,
ಕುಶ್ಕುಮಾರ್ ಇವ್ರು
ಸೀತಾರಾಮ್ ಶಾಸ್ತ್ರಿ,
ಕುಶಕುಮಾರ, ಸೀತಾರಾಮ್ ಶಾಸ್ತ್ರಿಗಳು.
ದೊಡ್ಡವರು, ನಾಗರಾಜ್ ದೊಡ್ಡವರು, ದೊಡ್ಡ
ನಾಗರಾಜ್ ಸರ್ ದೊಡ್ಡ.
ರಂಗಪ್ಪ ಮೇಷ್ಟ್ರು,
ಹೆಸರು ವಯಸ್ಸಾದ
ರಂಗಪ್ಪ ಮಾಸ್ಟ್ರು, ಸೀತಾರಾಮ್ ಶಾಸ್ತ್ರಿಗಳು.
ಸೀತಾರಾಮ್ ಶಾಸ್ತ್ರಿಗಳು ನಮಗೆ ಸೀತಾರಾಮ್ ಶಾಸ್ತ್ರಿಗಳಿದ್ದರು.
ಪುಟ್ಟಣ್ಣ,
ನನ್ನ ಮಗ ಇದು
ಸೀತಮ್ಮ ಟೀಚರು, ಕಮಲಾ ಮೇಡಮ್ಮು,
ಲಕ್ಷ್ಮೀನಾರಾಯಣ.
ಹಾಂ.
ನನ್ನ ಮಗ ಡಾಕ್ಟ್ರೇಟ್ ತಗೊಂಡ.
ಸೀತಮ್ಮ ಟೀಚರು ನಮ್ಮ ಅಣ್ಣ.
ಹೌದು, ಗಣೇಶಣ್ಣ. ಹಾಂ.
ಕೆಮಿಕಲ್ ಫೀಲ್ಡಲ್ಲಿ ಡಾಕ್ಟ್ರೇಟ್ ತಗೊಂಡ.
ಹ್ಞೂ.
ಅವಾಗ ಅತ್ಯಂತ ಖುಷಿ ಪಟ್ಟರು ಅಂದ್ರೆ ಇವರೇ.
ಹ್ಞೂ ಹ್ಞೂ. ಹೌದು.
ಅತ್ಯಂತ ಖುಷಿ ಪಟ್ಟರು ಅಂದ್ರೆ ಇವರೇ.
ಹಾಂ.
ಅದು ಎಲ್ಲಿ ನಿಂತು ಬೇಕಾದ್ರೂ ಹೇಳ್ತೀನಿ ಕೃಷ್ಣ.
ಹ್ಞೂ.
ಹಾಂ.
ಹಾಂ, ಭಾರಿ ಖುಷಿ ಪಟ್ಟರು. ನಾನೇ ಡಾಕ್ಟ್ರೇಟ್ ತಗೊಂಡಿದ್ದೀನಿ ಅನ್ನೋ ಥರ ಅವ್ರಿಗೆ ಫೀಲ್ ಆಯ್ತು ಅವಾಗ. ಹಾಂ, ನಮ್ಮ ಎರಡನೇ ಮಗ.
ಆ ಯೋಗ ಇರೋದು ನನಗೆ ಮಂಜುನಾಥ ಶಾಸ್ತ್ರಿಗಳಿಗೆ ಮಾತ್ರ, ಗಣೇಶ ಶಾಸ್ತ್ರಿಗಳಿಗೆ. ಯಾಕೆ ಅಂತ ಕೇಳ್ತೀರಾ? ನೋಡಿ, ಬಾಕಿಯವರು ಏನಾದರೂ ಅದು ಮಾತ್ರ ಆಗ್ಬೋದು. ಡಾಕ್ಟ್ರ್ ಆದರೆ ಅವ್ನು ಡಾಕ್ಟ್ರ್ ಅಷ್ಟೇ, ಪೊಲೀಸ್ ಆದರೆ ಪೊಲೀಸ್ ಅಷ್ಟೇ, ಇನ್ನೊಂದಾದರೆ ಇನ್ನೊಂದು ಇಂಜಿನಿಯರ್ ಇಂಜಿನಿಯರ್ ಇನ್ನೊಂದು ಏನಾದರೂ ಅವ್ನು ಅಷ್ಟೇ.
ಹೌದು.
ಅಷ್ಟೇ.
ಈ ಸೆಕ್ರೆಟರಿ.
ಆದರೆ ಈ ನಾವು ನೀವು ಮಾಡಿರೋ ವೃತ್ತಿ ಇದೆ ನೋಡಿ, ಆ ವೃತ್ತಿ ಮುಖಾಂತರವಾಗಿ ನಾವೆಲ್ಲವೂ ಆಗ್ತೀವಿ.
ಹೌದು ಹೌದು
ಅದೇ.
ನೋಡಿ, ನಾನು ಪ್ರಕಾಶನ ಮುಖಾಂತರ ಲೈಬ್ರರಿಯನ್ ಆಗಿದ್ದೀನಿ,
ಹೌದು
ಹೌದು ಹೌದು ಹೌದು,
ನಿಮ್ಮ ಮುಖಾಂತರ ನಿಮ್ಮ ಮಗನ ಮುಖಾಂತರವಾಗಿ ಡಾಕ್ಟರ್ ಗಣೇಶ್ ಆಗಿದ್ದೀನಿ, ನಮ್ಮ ಮಂಜುನಾಥ ಪ್ರಕಾರವಾಗಿ ಡಾಕ್ಟರ್ ಮಂಜುನಾಥ್ ಆಗಿದ್ದೀವಿ ನಾವು. ಈ ರೀತಿ ನಮ್ಮ ಹಳೆ ವಿದ್ಯಾರ್ಥಿ ನಮ್ಮ ರಘು ಮುಖಾಂತರವಾಗಿ ಒಬ್ಬ ವೇದ ಬ್ರಹ್ಮರ್ಷಿ ಆಗಿದ್ದೀನಿ ನಾನು.
ಖಂಡಿತ. ಅದು ಅದು ದೊಡ್ಡ ಮಾತು, ಇದು ದೊಡ್ಡ ಮಾತಾಯ್ತು.
ಹಾಗಾಗಿ ನಮಗೆ ಆ ಒಂದು ಹೆಮ್ಮೆ ಏನಿರ್ತಕ್ಕಂಥದ್ದಿದೆ, ಅದು ಶಿಕ್ಷಕ ವೃತ್ತಿಗೆ ಮಾತ್ರ ಇರ್ತಕ್ಕಂಥ ಒಂದು ಅವಕಾಶ.
ಹೌದು ಹೌದು ಹೌದು.
ಹೌದು.
ಹಾಗಾಗಿ ಹೊರಡ್ತೀನಿ, 5 ನಿಮಿಷ ಹೊರಟ್ಬಿಡ್ತೀನಿ.
ಅದೇ ಹೇಳಿದ್ನಲ್ಲ, ಅವನು ಡಾಕ್ಟ್ರೇಟ್ ತಗೊಂಡಾಗ ಇವರೊಬ್ಬರೇ ಖುಷಿ ಪಟ್ಟರು ತುಂಬ.
ಹ್ಞೂ.